ಮುಂದಿನ ವಿಧಾನಸಭಾ ಚುನಾವಣೆ ಹಾಗಾದ್ರೆ ಒಂದೇ ನಿಮ್ಮ ನಿಲುವು. ನಿಮ್ಮ ನಾಯಕರು ಹೇಳೋ ಪ್ರಕಾರ ಸರ್ಕಾರ ಬಿದ್ದೋಗತ್ತೆ, ಪತನ ಆಗತ್ತೆ, ಅದೆಲ್ಲವೂ ಸುಳ್ಳು, ಊಹಾಪೋಹ.
ಅಲ್ಲ, ನಮ್ಮ ಟಾರ್ಗೆಟು ಎರಡು ಸಾವಿರದ ಇಪ್ಪತ್ತೆಂಟು. ಈಗ ರಾಜ್ಯ ಸರ್ಕಾರದವರು ಕಿತ್ತಾಡ್ಕೊಳ್ತಾ ಇರೋದು ನೋಡಿದ್ರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಬ್ರಿಗೊಬ್ರು ಕಿತ್ತಾಡ್ಕೊಳ್ತಾ ಇರೋದು ನೋಡಿದ್ರೆ, ಎದುರುಗಡೆ ಕೂತ್ಕೊಂಡ್ರೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮನಸ್ಸು ಬಿಚ್ಚಿ ನಗ್ತಾ ಇಲ್ಲ ನೋಡಿ.
ಅವರಿಬ್ಬರ ಜಗಳ ಬಿಜೆಪಿಗೆ ಲಾಭ ಆಗ್ತಿದೆ.
ಅಲ್ಲ ಅಲ್ಲ, ಬಿ ಜೆ ಪಿಗೆ ಲಾಭ ಆಗ್ತದ? ಬಿ ಜೆ ಪಿಗೆ ಲಾಭ ಆಗುತ್ತೋ ಬಿಡುತ್ತೋ, ಅವ್ರ ಜಗಳದಿಂದ ರಾಜ್ಯ ಅನಾಥ ಆಗ್ತಾ ಇದೆ.
ಸರ್, ಒಂದು ನಿಮಿಷದ ಪ್ರಶ್ನೆ ಏನು ಅಂತಂದ್ರೆ, ಒಂದಷ್ಟು ಮುಖಂಡರ ಹೆಸರುಗಳನ್ನು ಹೇಳ್ತೀನಿ, ಒಂದೇ ವರ್ಡಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀರಾ ಅನ್ನೋದಾದ್ರೆ Narendra Modi,
ಹ್ಞೂ ಹ್ಞೂ the best prime minister,
Siddaramaiah, Rahul Gandhi, B Y Vijayendra,
the best president of our party.
B S Yediyurappa,
ಭಾಳ ಮುತ್ಸದ್ದಿ,
Basavaraj Bommai ಅವರು,
ತುಂಬ ಬ್ರಿಲಿಯಂಟ್,
ಅಮಿತ್ ಶಾ,
ತುಂಬ strategist.
N Mahesh ಅವರು.
I am very humble.
<laughs> Okay. ಮುಂದಿನ ವಿಧಾನಸಭಾ ಚುನಾವಣೆ ಹಾಗಾದ್ರೆ ಒಂದೇ ನಿಮ್ಮ ನಿಲುವು. ನಿಮ್ಮ ನಾಯಕರು ಹೇಳೋ ಪ್ರಕಾರ ಸರ್ಕಾರ ಬಿದ್ದೋಗತ್ತೆ, ಪತನ ಆಗತ್ತೆ, ಅದೆಲ್ಲವೂ ಸುಳ್ಳು, ಊಹಾಪೋಹ.
ಅಲ್ಲ, ನಮ್ಮ ಟಾರ್ಗೆಟು ಎರಡು ಸಾವಿರದ ಇಪ್ಪತ್ತೆಂಟು. ಈಗ ರಾಜ್ಯ ಸರ್ಕಾರದವರು ಕಿತ್ತಾಡ್ಕೊಳ್ತಾ ಇರೋದು ನೋಡಿದ್ರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಬ್ರಿಗೊಬ್ರು ಕಿತ್ತಾಡ್ಕೊಳ್ತಾ ಇರೋದು ನೋಡಿದ್ರೆ, ಎದುರುಗಡೆ ಕೂತ್ಕೊಂಡ್ರೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮನಸ್ಸು ಬಿಚ್ಚಿ ನಗ್ತಾ ಇಲ್ಲ ನೋಡಿ.
ಅವರಿಬ್ಬರ ಜಗಳ ಬಿಜೆಪಿಗೆ ಲಾಭ ಆಗ್ತಿದೆ.
ಅಲ್ಲ ಅಲ್ಲ, ಬಿ ಜೆ ಪಿಗೆ ಲಾಭ ಆಗ್ತದ? ಬಿ ಜೆ ಪಿಗೆ ಲಾಭ ಆಗುತ್ತೋ ಬಿಡುತ್ತೋ, ಅವ್ರ ಜಗಳದಿಂದ ರಾಜ್ಯ ಅನಾಥ ಆಗ್ತಾ ಇದೆ.
ಸರ್, ಒಂದು ನಿಮಿಷದ ಪ್ರಶ್ನೆ ಏನು ಅಂತಂದ್ರೆ, ಒಂದಷ್ಟು ಮುಖಂಡರ ಹೆಸರುಗಳನ್ನು ಹೇಳ್ತೀನಿ, ಒಂದೇ ವರ್ಡಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀರಾ ಅನ್ನೋದಾದ್ರೆ Narendra Modi,
ಹ್ಞೂ ಹ್ಞೂ the best prime minister,
Siddaramaiah, Rahul Gandhi, B Y Vijayendra,
the best president of our party.
B S Yediyurappa,
ಭಾಳ ಮುತ್ಸದ್ದಿ,
Basavaraj Bommai ಅವರು,
ತುಂಬ ಬ್ರಿಲಿಯಂಟ್,
ಅಮಿತ್ ಶಾ,
ತುಂಬ strategist.
N Mahesh ಅವರು.
I am very humble.
<laughs> Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.